ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್. ವಚನಾಮೃತ ಹದೀಸ್ ಪಾಠ 11. ಅನ್ ಅಬಿ ಹುರೈರತ ರಲಿಯಲ್ಲಾಹು ತಆಲಾ ಅನ್ಹು ಖಾಲ್ ಖಾಲ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಇನ್ನಲ್ಲಾಹ ತಆಲಾ ಲಾ ಯನ್ಜುರು ಇಲಾ ಸುವರಿಕುಂ ವ ಅಮ್ವಾಲಿಕುಂ ವಲಾಕಿನ್ ಇನ್ನಮಾ ಯನ್ಜುರು ಇಲಾ ಕುಲೂಬಿಕುಂ ವ ಅಮಾಲಿಕುಂ. ರವಾಹು ಮುಸ್ಲಿಂ. ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಅಲ್ಲಾಹನು ನಿಮ್ಮ ರೂಪ ಮತ್ತು ಸಂಪತ್ತನ್ನು ನೋಡುವುದಿಲ್ಲ, ಬದಲಿಗೆ ನಿಮ್ಮ ಕಾರ್ಯಗಳು ಮತ್ತು ನಿಮ್ಮ ಹೃದಯಗಳನ್ನು ನೋಡುತ್ತಾನೆ. ಅಲ್ಲಾಹನ ದೃಷ್ಟಿಯಲ್ಲಿ ಒಳಿತಿನ ಮಾನದಂಡವೆಂದರೆ ಪ್ರಾಮಾಣಿಕ ನಂಬಿಕೆ ಮತ್ತು ಅವನೊಂದಿಗಿನ ಉತ್ತಮ ಸಂಬಂಧ. ಸೌಂದರ್ಯ, ಆಕಾರ, ಸಂಪತ್ತು ಅಥವಾ ಅಂತಸ್ತು ಅಲ್ಲ. ಅಂದರೆ ಜನರು ನೋಟ ಅಥವಾ ಸಂಪತ್ತಿನಲ್ಲಿ ಭಿನ್ನವಾಗಿರುವುದಿಲ್ಲ, ಬದಲಾಗಿ ಅವರು ಹೃದಯ ಶುದ್ಧತೆ, ಅಲ್ಲಾಹನ ಭಯ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಶ್ರಮಿಸುವುದರಲ್ಲಿ ಭಿನ್ನವಾಗಿರುತ್ತಾರೆ ಎಂದು ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಗೆ ಕಲಿಸುತ್ತಾರೆ. ಈ ಹದೀಸಿನಲ್ಲಿರುವಂತೆ ಸರ್ವಶಕ್ತನಾದ ಅಲ್ಲಾಹು ನಿಮ್ಮ ನೋಟ ಅಥವಾ ಸಂಪತ್ತನ್ನು ನೋಡುವುದಿಲ್ಲ, ನಿಮ್ಮ ರೂಪವನ್ನು ಅಥವಾ ಸಂಪತ್ತನ್ನು ನೋಡುವುದಿಲ್ಲ. ಅಂದರೆ ಅಲ್ಲಾಹು ತನ್ನ ಗುಲಾಮರ ದೇಹಗಳನ್ನು ನೋಡುವುದಿಲ್ಲ, ಅದು ದೊಡ್ಡದೋ ಅಥವಾ ಚಿಕ್ಕದೋ, ಆರೋಗ್ಯಕರವೋ ಅಥವಾ ಅನಾರೋಗ್ಯಕರವೋ, ಮತ್ತು ಅವನ ರೂಪಗಳನ್ನು ನೋಡುವುದಿಲ್ಲ, ಅದು ಸುಂದರವೋ ಅಥವಾ ಕೊಳಕೋ ಎಂದು. ಅವನು ಹಣದ ಪ್ರಮಾಣವನ್ನು ನೋಡುವುದಿಲ್ಲ, ಅದು ಬಹಳಷ್ಟು ಇದೆಯೋ ಅಥವಾ ಸ್ವಲ್ಪವೋ ಎಂದು. ಹೀಗಾಗಿ ಅಲ್ಲಾಹು ಸುಬಹಾನಹು ವ ತಆಲಾ ತನ್ನ ದಾಸರನ್ನು ಈ ವಿಷಯಗಳಿಗೆ ಮತ್ತು ಅವುಗಳಲ್ಲಿನ ವ್ಯತ್ಯಾಸಗಳಿಗೆ ಅವರನ್ನು ಹೊಣೆಗಾರನನ್ನಾಗಿ ಮಾಡುವುದಿಲ್ಲ. ಆದರೆ ಅವನು ನಿಮ್ಮ ಹೃದಯಗಳನ್ನು ನೋಡುತ್ತಾನೆ ಅಂದರೆ ಅವುಗಳಲ್ಲಿ ಧರ್ಮನಿಷ್ಠೆ, ಖಚಿತತೆ, ಸತ್ಯತೆ, ಪ್ರಾಮಾಣಿಕತೆ, ವೈಭವೀಕರಿಸುವ ಮತ್ತು ಖ್ಯಾತಿಯನ್ನು ಪಡೆಯುವ ಉದ್ದೇಶ ಇದೆಯೋ ಇಲ್ಲವೋ ಮುಂತಾದ ಕಾರ್ಯಗಳನ್ನು ನೋಡುತ್ತಾನೆ. ನಿಮ್ಮ ಕರ್ಮಗಳನ್ನು ನೋಡುತ್ತಾನೆ ಅಂದರೆ ಅವನು ನಿಮ್ಮ ಕರ್ಮಗಳ ವಿಷಯದಲ್ಲಿ ಅವುಗಳ ಒಳ್ಳೆಯತನ ಮತ್ತು ಭ್ರಷ್ಟಾಚಾರದ ದೃಷ್ಟಿಯಿಂದ ನೋಡುತ್ತಾನೆ. ಅವನು ಅದಕ್ಕೆ ಪ್ರತಿಫಲ ನೀಡುತ್ತಾನೆ. ಅಲ್ಲಾಹು ಮತ್ತು ಅವನ ಸೃಷ್ಟಿಯ ನಡುವೆ ಧರ್ಮನಿಷ್ಠೆಯ ಮೂಲಕ ಹೊರತುಪಡಿಸಿ ಯಾವುದೇ ಸಂಬಂಧವಿಲ್ಲ. ಅಲ್ಲಾಹನಿಗೆ ಹೆಚ್ಚು ಭಕ್ತಿಯುಳ್ಳವರಾಗಿರುವವರು ಅಲ್ಲಾಹನಿಗೆ ಹತ್ತಿರವಾಗುತ್ತಾರೆ ಮತ್ತು ಅವನಿಂದ ಹೆಚ್ಚು ಗೌರವಿಸಲ್ಪಡುತ್ತಾರೆ. ಹಾಗಾಗಿ ಒಬ್ಬ ವ್ಯಕ್ತಿಯು ತನ್ನ ಹಣ, ಸೌಂದರ್ಯ, ದೇಹ, ಮಕ್ಕಳು, ಅರಮನೆಗಳು ಅಥವಾ ಈ ಜಗತ್ತಿನಲ್ಲಿರುವ ಯಾವುದೇ ವಸ್ತುವಿನ ಬಗ್ಗೆ ಎಂದಿಗೂ ಹೆಮ್ಮೆ ಪಡಬಾರದು. ಬದಲಾಗಿ ಅಲ್ಲಾಹು ಅವನನ್ನು ಧರ್ಮನಿಷ್ಠೆಯ ಕಡೆಗೆ ನಡೆಸಿದರೆ ಅದು ಅವನ ಮೇಲಿನ ಅಲ್ಲಾಹನ ಅನುಗ್ರಹದಿಂದಾಗಿದೆ. ಅದಕ್ಕಾಗಿ ಅವನು ಅಲ್ಲಾಹನಿಗೆ ಧನ್ಯವಾದ ಹೇಳಬೇಕು. ಅವನು ನಿರಾಶೆಗೊಂಡರೆ ಅವನು ತನ್ನನ್ನು ಹೊರತುಪಡಿಸಿ ಯಾರನ್ನು ದೂಷಿಸಬಾರದು. ಆದ್ದರಿಂದ ಈ ಹದೀಸ್ ಒಳ್ಳೆಯ ಉದ್ದೇಶದ ಮೇಲೆ ಅವಲಂಬನೆಯನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಆಂತರಿಕತೆಯನ್ನು ಸುಧಾರಿಸದೆ ಬಾಹ್ಯ ನೋಟದ ಮೇಲೆ ಅವಲಂಬನೆ ಮಾಡುವುದರ ವಿರುದ್ಧ ಎಚ್ಚರಿಸುತ್ತದೆ. ಒಟ್ಟಿನಲ್ಲಿ ನಮ್ಮಲ್ಲಿರತಕ್ಕಂತಹ ಭಕ್ತಿ ಮುಖ್ಯ. ಅಲ್ಲಾಹನ ಅನುಗ್ರಹ ನಮಗೆ ಬೇಕಂತಾದರೆ ನಮ್ಮ ರೇಷ್ಮೆಯ ಬಟ್ಟೆ ನೋಡಿ ಆತ ಒಲಿಯುವುದಿಲ್ಲ. ನಾವು ಧರಿಸಿದ ಒಡವೆ ಬಂಗಾರಗಳನ್ನು ನೋಡಿ ಒಲಿಯುವುದಿಲ್ಲ. ನಾವು ಕಟ್ಟಿಸಿದ ಅಂತಸ್ತಿನ ಮಣಮಂದಿರ ಕೋಟಗೊತ್ತಗಳನ್ನು ನೋಡಿ ಒಲಿಯುವುದಿಲ್ಲ. ಒಲಿಯಬೇಕು ಅಂತಾದರೆ ಮಸೀದಿ ಕಟ್ಟು, ಆದರೆ ಅದರಲ್ಲಿ ಇಖ್ಲಾಸ್ ಇರಲಿ, ಭಕ್ತಿ ಇರಲಿ, ಪ್ರಾಮಾಣಿಕತೆ ಇರಬೇಕು. ಆವಾಗ ಮಾತ್ರ ಆತನ ಸಂಪ್ರೀತಿ ಪಡೆಯಲು ಸಾಧ್ಯ. ಅವನು ರೂಪಪ್ರಿಯನಲ್ಲ, ಕನಕಪ್ರಿಯನಲ್ಲ, ಅವನು ಹೃದಯದ ಭಕ್ತಿ ಪ್ರಿಯ. ಮನವಿಲ್ಲದೆ ನಮಾಜು ಮಾಡಿದರೇನು ಫಲ? ಆ ನಮಾಜಿನೊಳಗೆ ನಿನ್ನ ಭಕ್ತಿ ಇರಬೇಕು. ತೋರಿಕೆಯ ನಮಾಜನ್ನು ಆತ ಸ್ವೀಕರಿಸುವುದಿಲ್ಲ, ಅದರಲ್ಲಿ ಆತ್ಮಾರ್ಥತೆ ಇರಬೇಕು. ದುವಾ ಕೇವಲ ಬಾಯಿಂದ ಬಂದರೆ ಸಾಲದು, ಹೃದಯದಿಂದ ಬರಬೇಕು. ದಿಕ್ರ್ನೊಳಗೆ ಖುಷು ಇರಬೇಕು, ಭಕ್ತಿ ಇರಬೇಕು. ಕೇವಲ ಉಪಚಾರಕ್ಕೆ ಮಾಡುವ ಇಬಾದತ್ ಅಲ್ಲಾಹನಿಗೆ ಅಗತ್ಯವಿಲ್ಲ, ಅವು ಆತ್ಮಾರ್ಥತೆಯಿಂದ ಬರಬೇಕು. ಇಬಾದತ್ತಿಗೆ ಒಲಿಯುವುದಾದರೆ ಇಬ್ಲೀಸನಿಗೆ ಏನು ಕಮ್ಮಿ ಇತ್ತು? ಅವನೇಕ ಶಪಿತನಾದ. ಇಲ್ಮಿಗೆ ಒಲಿಯುತ್ತಾನೆ ಅಂತಾದರೆ ಇಬ್ನು ಸಕ ಹೇಗೆ ದಾರಿ ತಪ್ಪಿದ? ಗುಲಾಮನ ಚರಿತ್ರೆ ಕೇಳಿದ್ರಲ್ಲ ನೀವು. ಅಂದು ಬಸರಾ ಪಟ್ಟಣದಲ್ಲಿ ಕುಡಿಯಲು ಒಂದು ತೊಟ್ಟು ನೀರಿಲ್ಲದ ಅವಸ್ಥೆಯಲ್ಲಿ ಜನರು ಮಸೀದಿಯಲ್ಲಿ ಜಮಾಯಿಸಿದ್ದರು. ಅವರು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಪ್ರಾರ್ಥನೆಯಲ್ಲಿ ತಲ್ಲೀನರಾದರು. ಆದರೆ ಒಂದು ತೊಟ್ಟು ಮಳೆ ಕೂಡ ಬರಲಿಲ್ಲ. ಜನರು ನಿರಾಶೆಯಿಂದ ಮರಳಿ ಹೋಗುತ್ತಾರೆ. ತಡರಾತ್ರಿಯಾದಾಗ ಚಿಂದಿ ಬಟ್ಟೆ ಧರಿಸಿದ ಚಪ್ಪಟ ಮೂಗಿನ ಕಪ್ಪಗಿನ ಯುವಕನೊಬ್ಬ ಮಸೀದಿಗೆ ಬರುತ್ತಾನೆ. ಸದ್ಯ ತನ್ನನ್ನು ಯಾರೂ ನೋಡುತ್ತಿಲ್ಲವೆಂದು ಖಾತರಿಪಡಿಸಿ ಅವನು ಎರಡು ರಕಾಯತ್ ನಮಾಜ್ ಮಾಡಿ ಅಲ್ಲಾಹನಿಗೆ ಮೊರೆ ಹೋಗುತ್ತಾನೆ. ಕೈ ಎತ್ತಿ ಪ್ರಾರ್ಥನೆ ಮಾಡುತ್ತಾನೆ. ತಕ್ಷಣ ಆಕಾಶ ಕತ್ತಲು ಕವಿಯುತ್ತದೆ, ಮೋಡಗಳು ನೆರೆಯುತ್ತವೆ, ಧಾರಾಕಾರ ಮಳೆ ಸುರಿಯುತ್ತವೆ. ಇದನ್ನೆಲ್ಲ ತೆರೆಮರೆಯಲ್ಲಿ ನೋಡುತ್ತಿದ್ದ ವ್ಯಕ್ತಿಯೊಬ್ಬ ಆತನನ್ನು ಹಿಂಬಾಲಿಸಿದ. ಅದು ಗುಲಾಮರನ್ನು ಮಾರುವ ವ್ಯಾಪಾರಿಯ ಮನೆಯಾಗಿತ್ತು. ಅಲ್ಲಿ ತುಂಬಾ ಗುಲಾಮರಿದ್ದರು. ಮರುದಿನ ಬೆಳಿಗ್ಗೆ ಆ ಕೂಟದಲ್ಲಿ ರಾತ್ರಿ ಕಂಡ ಗುಲಾಮನನ್ನು ಗುರುತು ಹಿಡಿದು ಖರೀದಿಸಿ ಮನೆಗೆ ಕೊಂಡು ಹೋದ. ನಿನ್ನೆ ನಡೆದ ಘಟನೆಯನ್ನು ಅವನಿಗೆ ತಿಳಿಸಿದ.
ಇದು ಕೇಳಿದಾಗ ಅವನ ಮನದಲ್ಲೇನೋ ನೋವಿನ ಭಾರ, ನಿರಾಶೆ ಎದ್ದು ಕಾಣುತ್ತಿತ್ತು. ಕೂಡಲೇ ಆತ ಅಲ್ಲಾಹನಿಗೆ ದೀರ್ಘ ಸಾಷ್ಟಾಂಗ ಮಾಡಿ ಪ್ರಾರ್ಥಿಸಿದ. ಯಾ ಸಾಹಿಬ ಸಿರ್ರಿ ಇನ್ನ ಸಿರ್ರ ಕದ್ ಲಹರಾ ಫಲಾ ಉತೀಕು ಹಯಾತ ಬಾದ ಮಶ್ತಹರಾ. ಓ ರಹಸ್ಯದ ಒಡೆಯನಾದ ಅಲ್ಲಾಹ್, ಗುಟ್ಟು ರಟ್ಟಾಗಿದೆ, ಇನ್ನು ಮೇಲೆ ನನಗೆ ಇಲ್ಲಿಗೆ ಬದುಕಲು ಸಾಧ್ಯವಿಲ್ಲ, ಇಲ್ಲಿ ಬದುಕಲು ನನಗೆ ಇನ್ನು ಸಾಧ್ಯವಿಲ್ಲ. ಈ ಪ್ರಾರ್ಥನೆ ಮುಗಿದ ಕೂಡಲೇ ಆತನ ಪ್ರಾಣಪಕ್ಷಿ ಹಾರಿ ಹೋಗುತ್ತದೆ. ನೋಡಿದಿರಾ ಬಂಧುಗಳೇ, ಅಲ್ಲಾಹನೊಂದಿಗಿನ ಪ್ರೀತಿಯನ್ನು ಬಚ್ಚಿಟ್ಟ ನಿಸ್ವಾರ್ಥ ಸಾಧಕನ ಕಥೆಯನ್ನು. ಅಲ್ಲಿ ಸ್ವಾರ್ಥವಿಲ್ಲ, ತೋರಿಕೆಯ ಸುಳಿವಿಲ್ಲ. ಈ ಆತ್ಮೀಯ ಸಂಬಂಧವನ್ನು ಅವನೆಷ್ಟು ಜತನದಿಂದ ಕಾಪಾಡಿಕೊಂಡು ಬಂದಿದ್ದನೆಂದರೆ ಎಳೆಯಷ್ಟು ಅದರ ಸುಳಿವು ಇನ್ನೊಬ್ಬನಿಗೆ ಸಿಗುವುದು ಕೂಡ ಅವನಿಗೆ ಇಷ್ಟವಿರಲಿಲ್ಲ. ನಿಜವಾದ ಭಕ್ತಿ ಪ್ರೀತಿ ಎಂದರೆ ಇದೇನೆ. ಅಲ್ಲಾಹನ ಪಾಲಿಗೆ ತನ್ನ ದಾಸ ಗುಲಾಮನೇ ಇರಲಿ, ಕುಬೇರನೇ ಇರಲಿ, ಅಲ್ಲಿ ನಿಸ್ವಾರ್ಥ ಭಕ್ತಿ ಇದೆಯೋ ಅವನು ಒಲಿದು ಬಿಡುತ್ತಾನೆ. ವಿರಾಟ್ ವಿಶ್ವದ ಒಡೆಯನಾಗಿದ್ದರೂ ಕೂಡ ಗುಲಾಮನ ಆನಂದಕ್ಕಾಗಿ, ಆತನ ಸಮಾಧಾನಕ್ಕಾಗಿ ಆತನ ಬೇಡಿಕೆಯನ್ನು ತಡೆಯಿಲ್ಲದೆ ತೀರಿಸಿ ಬಿಡುತ್ತಾನೆ. ಸುಜೂದಿನಲ್ಲಿ ಬಿದ್ದುಕೊಂಡವನು ಏನು ಪ್ರಾರ್ಥಿಸಿದ? ಇಷ್ಟು ವರ್ಷವಾಗಿ ಕೂಡ ನನ್ನ ಭಕ್ತಿಯನ್ನು ಅತ್ಯಂತ ಗುಪ್ತವಾಗಿ ಇಟ್ಟುಕೊಂಡು ಬಂದಿದ್ದೆ, ನನ್ನ ಗುಪ್ತ ಭಕ್ತಿಯನ್ನು ನೀನು ಪ್ರಕಟ ಮಾಡಿಬಿಟ್ಟೆಯಲ್ಲ ಎಂದು ಅಳವತ್ತುಕೊಂಡ ಆ ಯುವಕ. ಆದರೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಈ ಮೂಲಕ ಲೋಕಕ್ಕೆ ಯಾವ ಸಂದೇಶವನ್ನು ಕೊಡುತ್ತಾನೆ? ಇನ್ನ ಅಕ್ರಮಕುಂ ಇಂದಲ್ಲಾಹಿ ಅತ್ಕಾಕುಂ. ಜನ ದೊಡ್ಡ ಕುಲ ಸಣ್ಣ ಕುಲ ಅಂದು ಬಿಟ್ಟರಲ್ಲ, ಎಲ್ಲರೂ ಕೂಡ ನನ್ನ ಮಕ್ಕಳಂತೆ, ಸಂಸಾರದಂತೆ. ಅಲ್ ಖಲ್ಕು ಇಯಾಲುಲ್ಲಾಹ್, ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲಕ್ಕಿಂತ ಶ್ರೇಷ್ಠ ಭಯಭಕ್ತಿ ಮಾತ್ರ. ನಾವು ಮಾಡುತ್ತಿರುವ ಕಾಯಕದಲ್ಲಿ ಎಷ್ಟು ಭಕ್ತಿ ಇದೆ ಎಂಬುದು ಮುಖ್ಯ. ಭಕ್ತಿಯ ಮುಂದೆ ಯಾವುದು ದೊಡ್ಡದಲ್ಲ ಎಂಬ ತತ್ವ ಈ ಪ್ರಪಂಚಕ್ಕೆ ತಿಳಿಸಬೇಕಾಗಿತ್ತು. ಅದೇ ವೇಳೆ ಗುಲಾಮನ ಆಲೋಚನೆ ಬೇರೆ ಇತ್ತು, ಗುಲಾಮನ ಆಲೋಚನೆ ಬೇರೆ ಇತ್ತು. ಇನ್ನು ಈ ಪ್ರಪಂಚದ ಸಹವಾಸದಲ್ಲಿ ನಾನು ಇರಬಾರದು, ಇವರು ನನ್ನನ್ನು ನೋಡತಕ್ಕಂತಹ ದೃಷ್ಟಿಕೋನ ಬೇರೆಯಾಗಿದೆ, ಆದ್ದರಿಂದ ನಾನೊಬ್ಬ ಹುತಾತ್ಮನ ಹಾಗೆ ಇವರು ನೋಡಬಾರದು ಅಂದುಕೊಂಡು ಅಲ್ಲಾಹನ ಸಾನ್ನಿಧ್ಯವನ್ನು ಸೇರುತ್ತಾನೆ. ಸಮಾಜದಲ್ಲಿ ಮೇಲು ಕೀಳು ಇರಬಾರದು. ನಬಿಯವರದ್ದು ಎಂಥ ಗುಣ ಇತ್ತು ನೋಡಿ. ಯಾವೊಂದು ಸಮಾಜ ನೀಗ್ರೋಗಳು ಅತ್ಯಂತ ಸಣ್ಣವರು, ಕನಿಷ್ಠರು ಅಂತ ತಿಳಿದಿತ್ತೋ ಅಂತ ಒಬ್ಬ ಕರಿಯ ವ್ಯಕ್ತಿಗೆ ಎಂಥ ಪದವಿಯನ್ನು ಕೊಡುತ್ತಾರೆ ಅಂದರೆ 5 ಹೊತ್ತಿನ ಪ್ರಾರ್ಥನೆಗೆ ಕರೆ ಕೊಡುವ ಮುಅದ್ದಿನ್ ಸ್ಥಾನವನ್ನು ಕೊಡುತ್ತಾರೆ. ಇದೇ ಇಸ್ಲಾಮಿನ ಸೌಂದರ್ಯ. ವಿದಾಯ ಯಾತ್ರೆಯ ಸಮಯದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ವಿದಾಯ ಧರ್ಮೋಪದೇಶವನ್ನು ನೀಡಿದರು. ಹತ್ತಾರು ಸಾವಿರ ಜನರು ಅದನ್ನು ಕೇಳಿದರು. ಅದು ಗೌರವಾನ್ವಿತ ಭೂಮಿಯಲ್ಲಿ ತಶ್ರೀಕ್ ತಿಂಗಳ ಅತ್ಯಂತ ಪವಿತ್ರ ದಿನದಂದು. ಅದರಲ್ಲಿ ಪ್ರವಾದಿಯವರು ಘೋಷಿಸಿದ ಪ್ರಮುಖ ಸಿದ್ಧಾಂತವೇನೆಂದರೆ, ಓ ಮಾನವರೇ, ನಿಮ್ಮ ಪ್ರಭು ಒಬ್ಬನೇ. ಭಯಭಕ್ತಿ ಸೂಕ್ಷ್ಮತೆಯ ಆಧಾರದ ಮೇಲೆ ಹೊರತುಪಡಿಸಿ ಅರಬ್ಬನಿಗೆ ಅರಬೇತರನಿಗಿಂತ, ಅರಬೇತರನಿಗೆ ಅರಬಿಗಿಂತ, ಕಪ್ಪು ಬಣ್ಣದವನಿಗೆ ಕೆಂಪು ಬಣ್ಣದವನಿಗಿಂತ, ಕೆಂಪು ಬಣ್ಣದವನಿಗೆ ಕಪ್ಪು ಬಣ್ಣದವನಿಗಿಂತ ಯಾವುದೇ ಮಹತ್ವವಿಲ್ಲ ಎಂಬುದನ್ನು ತಿಳಿದುಕೊಳ್ಳಿ. ನಿಮ್ಮಲ್ಲಿ ಅತ್ಯಂತ ಧರ್ಮನಿಷ್ಠನೇ ಅಲ್ಲಾಹನ ದೃಷ್ಟಿಯಲ್ಲಿ ಅತ್ಯಂತ ಗೌರವಾನ್ವಿತನು. ವಸಲ್ಲಲ್ಲಾಹು ವಸಲ್ಲಮ ಬಾರಕ ಅಲಾ ಸಯ್ಯಿದಿನಾ ಮುಹಮ್ಮದ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್.